ಕರ್ನಾಟಕ ರಾಜ್ಯ ಸೌಹಾರ್ದ ಸಂಯುಕ್ತ ಸಹಕಾರಿ ನಿಯಮಿತ ಬೆಂಗಳೂರು ಮೈಸೂರು ಪ್ರಾಂತೀಯ ಕಚೇರಿಯ ವತಿಯಿಂದ kodagu ಜಿಲ್ಲಾ ಸಹಕಾರಿಗಳ ಮುಖ್ಯ ಕಾರ್ಯನಿರ್ವಾಹಕರ ವಾರ್ಷಿಕ ಸಭೆಯು ಮಡಿಕೇರಿಯ ಕೊಡವ ಸಮಾಜ ಕಾಂಪ್ಲೆಕ್ಸ್ನಲ್ಲಿರುವ ಕೊಡವ ಎಂಟರ್ಪ್ರೆನ್ಯೂರ್ ಸೌಹಾರ್ದ ಕ್ರೆಡಿಟ್ ಕೋಆಪರೇಟಿವ್ ಲಿಮಿಟೆಡ್ ಸಭಾಂಗಣದಲ್ಲಿ ನಡೆಯಿತು. ಉದ್ಘಾಟನೆ ನೆರವೇರಿಸಿ ಮಾತನಾಡಿದ kodagu ಸೌಹಾರ್ದ ಪತ್ತಿನ ಸಹಕಾರಿ ಸಂಘ ನಿಯಮಿತದ ಅಧ್ಯಕ್ಷ ಎಂಪಿ ಮುತ್ತಪ್ಪ, ಕೊಡಗಿನ ಸಹಕಾರಿ ಮತ್ತು ಅದರ ಕಾರ್ಯವೈಖರಿ ಕುರಿತು ವಿಮರ್ಶಿಸಿದರು.
ಆಗಾಗ ಬದಲಾವಣೆ ಆಗ್ತಿರುವಂಥ ಕಾನೂನುಗಳ ಬದಲಾವಣೆ ಅದರಲ್ಲಿ ಬರ್ತಾ ಇರ್ತದೆ. ಅದನ್ನು ನಾವು ತಿಳ್ಕೊಳ್ಬೇಕು. ನೀವು ಓದಿ ಮತ್ತೆ ಮ್ಯಾನೇಜ್ಮೆಂಟಿಗೆ ಕೊಡಿ, ನಿಮಗೆ ಗೊತ್ತಿರಬೇಕಂತ ಏನು ಬದಲಾವಣೆ ಆಗಿದೆ, ಅದನ್ನು ಏನು ನಾವು ತಿಳುವಳಿಕೆ ಮಾಡ್ಕೊಳ್ಬಹುದು ಅಂತ ಹೇಳ್ಬೇಕು. ಅದು ನಮಗೆ ಕಾನೂನುಬದ್ಧವಾಗಿ ಏನೆಲ್ಲ ಬದಲಾವಣೆಯ ಸಮಯದಲ್ಲಿ ಆಗ್ತದೆ ಅಂತ ಅದರ ಮಾಹಿತಿ ಅದರಲ್ಲಿ ಬರ್ತದೆ. ಏನು ನೀವು ಯಾರು ಪುಸ್ತಕನ ಓದೋದಿಲ್ಲ ಅಂತ ನನ್ನ ಅಭಿಪ್ರಾಯ. ಬರ್ತದೆ ಬರ್ತದೆ ಅಲ್ಲಿ ಇಡ್ತೀನಿ, ಎಲ್ಲೋ ಅಧ್ಯಕ್ಷರ ಟೇಬಲ್ ಮೇಲೆ ಇಟ್ಬಿಟ್ಟು ಸುಮ್ಮನೆ ಆಗ್ಬಿಡ್ತೀನಿ. ಇಲ್ಲ, ಈ ಪತ್ರಿಕೆ ಉಂಟಲ್ಲ, ಇದು ಬಹಳ ಪ್ರಾಮುಖ್ಯವಾಗಿ ಹೀಗೆ ಹೀಗೆ ಬಂದಿರಲಿಲ್ಲ. ಒಂದು ಎರಡು ಮೂರನೇ ಸಂಚಿಕೆ ಹಿಂದಿದ್ದು ನೋಡಿ, ಅದರಲ್ಲಿ ಚುನಾವಣೆ ಬಗ್ಗೆ ಎಲ್ಲ ಇದೆ. ಚುನಾವಣೆ ಬಗ್ಗೆ ಯಾವ ರೀತಿಯಲ್ಲಿ ಚುನಾವಣೆ ಬರ್ತದೆ, ನಮ್ಮ ನಿಮ್ಮ ಕರ್ತವ್ಯಗಳು ಏನು ಅಂತ ಹೇಳೋದ್ರ ಬಗ್ಗೆ ಅದರ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಎರಡು ಸಂಚಿಕೆಯಲ್ಲಿ ಬ ಇದೆ. ನಾವು ಓದ್ತೀನಿ, ಇದನ್ನು ನೋಡ್ತೀನಿ. ಸಾಧಾರಣ ಬಂದಾಗಿ ಒಂದ್ಸಲ ಎಲ್ಲವನ್ನು ಹಚ್ಚಿ ನಮಗೆ ಯಾವುದು ಪ್ರಾಮುಖ್ಯವಾಗಿದೆ ಅದರ ಪಡ್ಕೊಳ್ಳುವಂಥ ನೋಡ್ಕೊಳ್ಳುವಂಥ ಅವಸ್ಥೆ ಅಭ್ಯಾಸವನ್ನು.
ಸಾಮಾನ್ಯ ಸೇವಾ ಕೇಂದ್ರದ ಕುರಿತು ಜಿಲ್ಲಾ ವ್ಯವಸ್ಥಾಪಕ ಮನೋಜ್ ಕುಮಾರ್ ಮಾಹಿತಿ ನೀಡಿದರು.
ಅದು ಅವರಿಗೆ ನೇರವಾಗಿ ಸಿಗಬೇಕು. ಆ ಒಂದು ಉದ್ದೇಶದಿಂದ ಪ್ರತಿ ಒಂದು ಪಂಚಾಯತಿಗಳಲ್ಲಾಗ್ಬೋದು ಅಥವಾ ಗ್ರಾಮಗಳಲ್ಲಾಗ್ಬೋದು ನಾವೊಂದು ಸಿ ಎಸ್ ಸಿ ಕೇಂದ್ರಗಳನ್ನು ಸ್ಥಾಪಿಸ್ತಾ ಇದ್ದೀವಿ. ಇದರಿಂದ ಏನು ಜನಗಳಿಗೆ ಏನು ಅನುಕೂಲ ಆಗುತ್ತೆ ಅಂತ ಹೇಳಿದ್ರೆ, ಈಗ ಫಾರ್ ಎಕ್ಸಾಂಪಲ್ ಈಗ ನಮ್ಗೆ ಏನಾದ್ರು ಸರ್ಕಾರದಿಂದ ಪ್ರಧಾನಮಂತ್ರಿ ಸ್ಕೀಮ್ಗಳಂತ ಬರ್ತಾ ಇದ್ದಾವೆ. ಅವು ಕೆಲವು ಜನಗಳಿಗೆ ಗೊತ್ತೇ ಇರಲ್ಲ, ಹಳ್ಳಿಗಳ ಜನಗಳಿಗೆ ಅದ್ರ ಬಗ್ಗೆ ಗೊತ್ತೇ ಇರಲ್ಲ, ಅರಿವೇ ಇರಲ್ಲ. ಅವಾಗ ನಾವಲ್ಲಿ ಕೇಂದ್ರಗಳಿದ್ದಾಗ ಅವ್ರಿಗೆ ಅದ್ರ ಬಗ್ಗೆ ತಿಳಿಸಿ ಅಲ್ಲಿರ್ತಕ್ಕಂಥ ಸರ್ವಿಸ್ಗಳನ್ನ ಅವರಿಗೆ ನೇರವಾಗಿ ದೊರಕಿಸಿಕೊಡೋ ವ್ಯವಸ್ಥೆನ ನಾವು ನಮ್ಮ ಕಡೆಯಿಂದ ಮಾಡಬಹುದು, ಆಯ್ತಾ? ಅದರ ಜೊತೆಗಲ್ದೇ ನಮ್ಮ ಸಿ ಎಸ್ ಸಿಯಲ್ಲಿ ಎಂಟುನೂರ ಐವತ್ತಕ್ಕೂ ಹೆಚ್ಚು ಸರ್ವಿಸ್ಗಳು ಇದಾವೆ. ಎಂಟುನೂರ ಐವತ್ತಕ್ಕೂ ಹೆಚ್ಚು ಸರ್ವಿಸ್ಗಳಿವೆ. ಅದರಲ್ಲಿ ಮೇನಾಗಿ ನಾವೆಲ್ಲ ಏನೇನು ಮಾಡ್ತೀವಿ ಅಂತ ಹೇಳಿದ್ರಲ್ಲಿ ಮೊದಲಾಗಿ ಒಂದು ಪ್ಯಾನ್ ಕಾರ್ಡ್ ಪ್ಯಾನ್ ಕಾರ್ಡ್ ಸರ್ವಿಸ್ಗಳನ್ನ ಅಲ್ಲಿ ಕೊಡ್ಬೋದು. ಮತ್ತು I R C T C ಅಂತ ಹೇಳಿ ರೈಲ್ವೆ ಟಿಕೆಟ್ ಬುಕ್ಕಿಂಗ್ ಮತ್ತು ಬಸ್ ಟಿಕೆಟ್ ಬುಕ್ಕಿಂಗ್, ಈ ಥರ ಒಂದು ಟ್ರಾವೆಲ್ಗೆ ಸಂಬಂಧಪಟ್ಟ ಸರ್ವಿಸ್ಗಳನ್ನು ಕೂಡ.
ಮುಖ್ಯ ಕಾರ್ಯನಿರ್ವಾಹಕರ ಶಾಸನಬದ್ಧ ಜವಾಬ್ದಾರಿ ಮತ್ತು ಕರ್ತವ್ಯಗಳ ಕುರಿತು ಪ್ರಾಂತೀಯ ಅಧಿಕಾರಿ ಗುರುಪ್ರಸಾದ್ ಬಂಗೇರ ಉಪನ್ಯಾಸ ನೀಡಿದರು.
ಈ ಥರದ ಅಂಶಗಳು ಜೊತೆಗೆ ಸರ್ಕ್ಯುಲರ್ಗಳನ್ನ ಕೊಡುವಂಥದ್ದು ಎಲ್ಲ ಆಸ್ ಎ ಹೋಲ್ ಇಡೀ ಇಡೀ ರಾಜ್ಯದಲ್ಲಿ ಆರು ಸಾವಿರದ ಮುನ್ನೂರು ಸಂಸ್ಥೆಗಳಿದೆ. ಆ ಸಂಸ್ಥೆಗಳನ್ನೆಲ್ಲ ಇದಿಟ್ಕೊಂಡು ಒಂದು ಕಾಮನ್ ಆಗಿ ಸರ್ಕ್ಯುಲರ್ ಸರ್ಕ್ಯುಲರ್ಗಳನ್ನ ಕೊಡುವಂಥದ್ದು, ಎಲ್ಲ ಸಂಸ್ಥೆಯ ಉದ್ದೇಶ ಇಟ್ಕೊಂಡು ಒಂದು ಸರ್ಕ್ಯುಲರ್ಗಳನ್ನ ಕೊಡುವಂಥದ್ದು. ಅದ್ರ ಬಗ್ಗೆನೂ ಸರ್ಕ್ಯುಲರ್ ಬಗ್ಗೆನೂ ಸುರೇಶ್ ಅವರು ತಿಳಿಸ್ಕೊಡ್ಲಿಕ್ಕಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಆರ್ಥಿಕ ಸಬಲತೆ ಮಾನದಂಡಗಳು, ಸರ್ಕ್ಯುಲರ್ಗಳು. ಆ ಸರ್ಕ್ಯುಲರ್ ಪ್ರಕಾರ ನೀವು ಯಾವ ಸಂಸ್ಥೆ ಇದು ಮಾಡಿದ್ರೆ ಎಲ್ಲೂ ಸಮಸ್ಯೆಗಳಾಗಲ್ಲ. ಇವತ್ತು ಬೆಳಗಾವಿ ಇರ್ಬೋದು, ಬೆಂಗಳೂರು ಇರ್ಬೋದು, ಕೆಲವೊಂದು ಸಂಸ್ಥೆಗಳು ಪಾಯಿಂಟ್ ಒನ್ ಪರ್ಸೆಂಟ್ ಸಂಸ್ಥೆಗಳು ಎಲ್ಲೋ ಮಿಸ್ಅಪ್ರಿಷನ್ ಅಥವಾ ಇದೆಲ್ಲ ಆಗಿದ್ರೆ because of ಆ ಸರ್ಕ್ಯುಲರ್ನ ಫಾಲೋ ಮಾಡದೇ ಇರೋದಕ್ಕೆ ಕಾರಣದಿಂದ ಆಗಿರೋದು ಬಿಟ್ಟರೆ ಬೇರೆ ಏನಿಲ್ಲ. ನಾವು ಹಂಡ್ರೆಡ್ ಪರ್ಸೆಂಟ್ ಸರ್ಕ್ಯುಲರ್ ಫಾಲೋ ಮಾಡಿದ್ರೆ ಎಲ್ಲೂ ಸಮಸ್ಯೆ ಆಗುವಂಥದ್ದು ಇಲ್ಲ. ಜೊತೆಗೆ ಡೈರೆಕ್ಷನ್ಗಳನ್ನು ಇಶ್ಯೂ ಮಾಡುವಂಥದ್ದು, ಕೆಲವೊಂದು ಸಂಸ್ಥೆ ಸ್ವಲ್ಪ ಹಾದಿ ತಪ್ತಾ ಇದೆ ಅಂತ ಸಂದರ್ಭದಲ್ಲಿ ಡೈರೆಕ್ಷನ್ ಡೈರೆಕ್ಷನ್ಗಳನ್ನು ಇಶ್ಯೂ ಮಾಡುವಂಥದ್ದು, ಇನ್ಸ್ಪೆಕ್ಷನ್ಗಳನ್ನ ಮಾಡುವಂಥದ್ದು, ರಿಟರ್ನ್ ಇನ್ಸ್ಪೆಕ್ಷನ್ಗಳು ಇರ್ತವೆ, ಕಂಪ್ಲೇಂಟ್ ಬೇಸ್ ಮೇಲೆ ಇನ್ಸ್ಪೆಕ್ಷನ್ಗಳು ಇರ್ತದೆ, ಇನ್ಸ್ಪೆಕ್ಷನ್ ಮೇಲೆ ಫರ್ದರ್ ಆಕ್ಷನ್.
ಸಹಕಾರಿ ಅಭಿವೃದ್ಧಿ ಅಧಿಕಾರಿ ಸುರೇಶ್ ಆರ್ಎಸ್ ಆರ್ಥಿಕ ಸಬಲತೆಯ ಮಾನದಂಡಗಳ ಸುತ್ತೋಲೆ ಮತ್ತು ಲೆಕ್ಕ ಪರಿಶೋಧನಾ ವರದಿಯಲ್ಲಿ ಕಂಡುಬಂದಿರುವ ನ್ಯೂನತೆಗಳ ಕುರಿತು ಉಪನ್ಯಾಸ ನೀಡಿದರು.
ಇದೆ. ಇಲ್ಲೆಲ್ಲರೂ ಕೂಡ ಕಡಿಮೆನೆ ಸಂಗ್ರಹಣೆ ಮಾಡಿರೋದು, ಅದಕ್ಕಿಂತ ಹೆಚ್ಚಿನ ಠೇವಣಿಗಳನ್ನ ನೀವು ಸಂಗ್ರಹಣೆ ಮಾಡಬಹುದು. ಇನ್ನೊಂದು ದ್ರವ್ಯಾಸಿ ನಿರ್ವಹಣೆ, ಕನಿಷ್ಠ ಶೇಕಡ ಇಪ್ಪತ್ತನ್ನ ನೀವೇನು ಠೇವಣಿ ಕಲೆಕ್ಟ್ ಮಾಡ್ತೀರ, ನೀವು ಠೇವಣಿಯ ಶೇಕಡ ಇಪ್ಪತ್ತನ್ನ ದ್ರವ್ಯಾಸಿಯಾಗಿ ಸಂಗ್ರಹಣೆ ಮಾಡಬೇಕಾಗುತ್ತೆ. ಇನ್ನು ಕೆಲವು ಕೋಆಪರೇಟಿವ್ಗಳು ಏನ್ ಮಾಡಿದ್ದಾರೆ ಅಂದ್ರೆ ಮೀಸಲು ನಿಧಿನ ಇನ್ಕ್ಲೂಡ್ ಮಾಡ್ಕೊಂಡು ಠೇವಣಿ ಸಂಗ್ರಹಣೆಗೆ ಶೇಕಡ ಇಪ್ಪತ್ತು ಠೇವಣಿ ಮಾಡ್ತಾರೆ. ಮೀಸಲು ನಿಧಿನ ಹೊರತುಪಡಿಸಬೇಕು. ಮೀಸಲು ನಿಧಿನೇ ಇವಾಗ ಉದಾಹರಣೆಗೆ ನಿಮ್ದು ಒಂದ್ ಕೋಟಿ ಠೇವಣಿ ಇತ್ತು ಅಂತಂದ್ರೆ ಅದರಲ್ಲಿ ಇಪ್ಪತ್ತು ಲಕ್ಷನ ನೀವು ಠೇವಣಿ ಮಾಡ್ಬೇಕು. ಮೀಸಲು ನಿಧಿ ಹತ್ತು ಲಕ್ಷ ಬೇರೆ ಇರುತ್ತೆ, ಅದನ್ನ ಸಪರೇಟ್ ಆಗಿ ಇಡ್ಬೇಕು. ಟೋಟಲ್ ಮೂವತ್ತು ಲಕ್ಷ ಠೇವಣಿ ಇಡ್ಬೇಕಾಗತ್ತೆ. ನೀವೇನ್ ಮಾಡ್ತೀರಾ, ಹತ್ತು ಲಕ್ಷ ಠೇವಣಿ ಮೀಸಲು ನಿಧಿ ಇರುತ್ತೆ, ಆ ಇದ್ರದ್ದು ಹತ್ತು ಲಕ್ಷ ಸೇರಿಸಿ ಇಪ್ಪತ್ತು ಲಕ್ಷ ಠೇವಣಿ ಮಾಡಿರ್ತೀರಾ. ಸೊ ಮೀಸಲು ನಿಧಿ ಅಂತಾನೆ ನೀವು ತೋರ್ಸಕ್ ಹೋಗಲ್ಲ, ಒಟ್ಟು ಠೇವಣಿ ಇಪ್ಪತ್ತು ಲಕ್ಷ ಅಂತ ಬ್ಯಾಲೆನ್ಸ್ ಶೀಟ್ ಅಲ್ಲಿ ತೋರಿಸ್ಬಿಡ್ತೀರಾ. ಸೊ ಅದ್ರದ್ದು ಮೀಸಲು ನಿಧಿ ಠೇವಣಿನೇ ಯಾವಾಗಲೂ ಸಪರೇಟ್ ಠೇವಣಿಯಾಗಿ ಇಡಬೇಕು. ಅದು ಬರೋ ಇಂಟ್ರೆಸ್ಟ್ ಎಲ್ಲ ಕೂಡ ಸಪರೇಟ್ ಆಗಿ ಅದು ಲೆಕ್ಕ ತಗೋಬೇಕಾಗುತ್ತೆ. ಮತ್ತೆ ಎಲ್ಲೂ ಕೂಡ ಮೀಸಲು ನಿಧಿನ ಠೇವಣಿ ಜೊತೆಗೆ ಮರ್ಜ್ ಮಾಡಬಾರ್ದು. ಆದ್ರೆ ಹೊಸ ಸಹಕಾರಿಗಳಾದ್ರೆ ಇವ್ರಿಗೆ ಹತ್ತು ಪರ್ಸೆಂಟ್ ಮಾತ್ರ ಅವಕಾಶ ಇದೆ. ಅದು ಐದು ವರ್ಷಕ್ಕಂಟ ಅವ್ರಿಗೆ ಹತ್ತು ಪರ್ಸೆಂಟ್ ಮಾತ್ರ.
ಕೊಡವ ಎಂಟರ್ಪ್ರೆನ್ಯೂರ್ ಸೌಹಾರ್ದ ಕ್ರೆಡಿಟ್ ಕೋಆಪರೇಟಿವ್ ಲಿಮಿಟೆಡ್ನ ನಿರ್ದೇಶಕ ಎಂಎಂ ಕುಟ್ಟಪ್ಪ ಅಧ್ಯಕ್ಷತೆ ವಹಿಸಿದ್ದರು. ಸಭೆಯಲ್ಲಿ ಒಟ್ಟು ಹದಿನೈದು ಸೌಹಾರ್ದ ಸಹಕಾರಿಗಳ ಮುಖ್ಯ ಕಾರ್ಯನಿರ್ವಾಹಕರು ಮತ್ತು ಸಿಬ್ಬಂದಿಗಳು ಹಾಜರಿದ್ದರು.